AKASHVANI Mangalore Kisan Vani.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಪ್ರೀತಿಯ ಶ್ರೋತೃಗಳೇ, ಇಂದಿನ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ಹೂದೋಟ ಕುರಿತು ಹೇಮಾವತಿ ಭಟ್ ಎಸ್ಎನ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ.
ಪ್ರೀತಿಯ ಶ್ರೋತೃಗಳೇ, ಇಂದು ನಮ್ಮೊಂದಿಗಿದ್ದಾರೆ ಹೇಮಾವತಿ ಎಸ್ ಎನ್ ಭಟ್ ಇವರು. ಇವರು ಕಾಸರಗೋಡು ಜಿಲ್ಲೆಯ ನೀರ್ಚಾಲು ನಿಡುಗಳ ಎಂಬಲ್ಲಿನ ಕೃಷಿಕರು. ಅವರ ಒಂದು ಕೃಷಿಯ ಅನುಭವವನ್ನು ಹಂಚಿಕೊಳ್ಳಲಿಕ್ಕಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ತೆ.
ನಮಸ್ತೆ.
ಅನುಭವ ಹೇಗುಂಟು ಕೃಷಿಯಲ್ಲಿ?
ಇಲ್ಲಂದ್ರೆ ಅಡಿಗೆ ಇತ್ತು ಮೊದಲು, ಈಗ ಹಿಂದಿಯವರು ಆ ಕಡೆಯವರು ಬಂದ ಕಾರಣ ಸ್ವಲ್ಪ ಕಡಿಮೆ, ಅವರೇ ಊಟ ತಿಂಡಿದು. ಮತ್ತೆ ಮನೆ ಕಡೆ ಮಾಡುವವರಿಗೆ ಸಹ ಕೊಡ್ಲಿಕ್ಕುಂಟು, ಊಟ ತಿಂಡಿ ಚಾಯದ್ದೆಲ್ಲ ಮಾಡ್ಲಿಕ್ಕುಂಟು. ಮತ್ತೆ ಅವರು ಮಾಡುವಾಗ ಹೋಗ್ಲಿಕ್ಕುಂಟು. ನಾನು ನನ್ನ ಇಂಟ್ರೆಸ್ಟ್ ಅಲ್ಲಿ ಹೋಗುದು ಅದು. ಅವರು ಕೆಲಸ ಮಾಡ್ತಿದ್ರು, ಎಲ್ಲೆಲ್ಲಿ ಹೇಗೆ ಹೇಗೆ ಮಾಡ್ತಾ ಇದ್ದಾರೆ ಅಂತ ಅವರು ಕೆಲಸ ಮಾಡುವ ಟೈಮಲ್ಲಿ ಒಮ್ಮೆ ಹೋಗ್ಲಿಕ್ಕುಂಟು, ಇವರು ಇದ್ರು ಇಲ್ಲದಿದ್ರು ಸಹ. ಅದು ನನ್ನ ಒಂದು ಇಂಟ್ರೆಸ್ಟ್ ಅಲ್ಲಿ ಹೋಗಿ ನೋಡುದು. ಆ ಟೈಮಿಗೆ ಆ ದಿವಸಕ್ಕೆ ಎಷ್ಟು ಕೆಲಸ ಆಗ್ಬೇಕು ಅದು ಆಗ್ತದಾ ಹಾಗಂತ ನೋಡಿ ಬಂದು ಅದನ್ನೊಂದು ನಮ್ಮ ಫೀಲಿಂಗ್ ಅಷ್ಟೇ. ಹಾಗೆ
ದನಕರುಗಳನ್ನು ಸಾಕ್ತಾ ಇದ್ದೀರಾ ಈ ಕೃಷಿಗೋಸ್ಕರ?
ಎರಡು ಇತ್ತು, ಒಂದು ಕೊಟ್ಟು ಈಗ ಒಂದೇ ನಮ್ಮ ಮನೆಯ ಇದಕ್ಕೆ ಮಾತ್ರ. ಮತ್ತೆ ನಮಗೆ ಆಗಿ ಹೆಚ್ಚಿಗೆ ಆದದನ್ನು ಡೈರಿಗೆ ಹಾಕುದು, ಮತ್ತೆ ಕರುಗಳು ಒಂದೆರಡು ಹಾಗೆ. ಮತ್ತೆ ಅದರದ್ದು ಎಲ್ಲವೂ ಸಹ ಉಪಯೋಗವೇ ಎಲ್ಲ, ಹಾಗಾಗಿ ಸಿಗ್ತದೆ ಅದು ನಮಗೆ. ಅದರದ್ದು ಸಗಣಿ ಸ್ಲರಿದು ಎಲ್ಲವೂ ಅದೊಂದು ದನ ಇದ್ರೆ ಕೃಷಿಗೆ ಪೂರಕ. ಅದು ಒಂದು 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 ಹಾಕೊಂಡು ಆಗ್ತಾ ಉಂಟಲ್ಲ, ಹಾಗಾಗಿ ಅದೊಂದು ಉಂಟು, ಬಿಡ್ಲಿಲ್ಲ ನಾನು. ನನಗೆ ಕೂಡುವಷ್ಟು ಸಮಯ ಹಾಲು ನಾನೇ ಕರೆಯುವುದು ಎರಡು ಬೆಳಿಗ್ಗೆ ಹೊತ್ತು.
ಮತ್ತೆ ಹಿಂಡಿ ಎಲ್ಲ ಕೊಡುದಾದ್ರೂ ಬೆಳಿಗ್ಗೆ ಇವರು, ರಾತ್ರಿ ನಾನು, ಸಂಜೆ ಹೊತ್ತು ನಾನು, ಹಾಗೆ ನಾವೇ ಅಡ್ಜಸ್ಟ್ ಮಾಡುದು. ಆ ಮಧ್ಯದ ಟೈಮಲ್ಲಿ ಕೆಲಸದವರು ಇದ್ರೆ ಅವ್ರ ಹತ್ರ ಹೇಳಿ ಮಾಡಿಸುವುದು. ಲಾಸ್ಟಿಂದೊಂದು ಅವರು ಮಲಗ್ಲಿಕ್ಕೆ ಆಗುವಾಗ ಅದು ನನ್ನ ಡ್ಯೂಟಿ ಯಾವಾಗ್ಲೂ ಸಹ. ಸಗಣಿ ತೆಗೆದು ಕ್ಲೀನ್ ಮಾಡಿ ತಿನ್ಲಿಕ್ಕೆ ಕೊಟ್ಟು ಬರುದು. ಹಾಗೆ ಬೆಳಿಗ್ಗಿಂದು ಹೆಚ್ಚು ಇವರೇ. ಹಾಗಾಗಿ ನಾವು ಮನೆಯವರು ನೋಡಿಕೊಂಡು ಮಾಡಿದ್ರೆ ಮಾತ್ರ ಅದು ಅವರಿಗೆ ಅಷ್ಟು ಚೆನ್ನಾಗಿರ್ತದೆ. ಇಲ್ಲದಿದ್ರೆ ಅವರದ್ದೇ ಅವ್ರ ಹತ್ರವನ್ನೇ ಬಿಟ್ರೆ ಮಾಡುವ ಮನೆಗಳು ಸಹ ಇದ್ದಾವೆ. ಹಾಗೆ ಅವರೇ ಮಾಡುದು ಅಂತ ಕೆಲಸದವ್ರ ಹತ್ರ ಇದ್ರೆ ಅವರೇ ಮಾಡುವ ಹಾಗೆ ಹಾಗೆ ಮಾಡುದು ಸ್ವಲ್ಪ ಕಡಿಮೆ. ಅವರು ಇದ್ರು ಸಹ ನಮ್ಮ ಮಗ ಬೆಂಗಳೂರಲ್ಲಿ ಇದ್ರು ಸಹ ಅವರಿಗೆ ಬಿಡ್ಬೇಕು ಅಂತ ಹೇಳ್ತಾನೆ. ಆದ್ರೆ ನನ್ನ ಇಂಟ್ರೆಸ್ಟ್ ಅದು. ನಾನು ಹೇಳಿದ್ರೆ ಎಷ್ಟೇ ಹೇಳಿದ್ರು ಕೆಲಸದವರು ಮಾಡಿದ್ರೆ ಕೆಲಸ ಹಾಗೆ ಅಲ್ಲ, ನಮ್ಮ ಇಂಟ್ರೆಸ್ಟ್ ಅಲ್ಲಿ ನಾವೊಂದು ನೋಡಿಕೊಂಡು ಮಾಡುದು. ನನಗೆ ನಾನು ಮತ್ತೆ ಮೊದ್ಲಿಂದಲೇ ಕೃಷಿಯೇ ಇಂಟ್ರೆಸ್ಟ್ ಇನ್ನೋಳು, ಹಾಗಾಗಿ ಅದರಲ್ಲೇ ಕೆಲಸ ಮಾಡಿಕೊಂಡಿರುದು.
ಪ್ರಕೃತಿಯೊಂದಿಗೆ ಜೀವನ ಅದೊಂಥರ ಸಂತೋಷವೇ ಬೇರೆ.
ಹಾ, ಹೌದು
ನಾವು ಪ್ರತಿದಿನ ಒಂದು ತೋಟಕ್ಕೆ ಭೇಟಿ ಕೊಟ್ಟಾಗ ಅದರ ಒಂದು ಸಂಬಂಧವೇ ಬೇರೆ ಇರ್ತದೆ.
ಹೌದೌದು ಹೌದೌದು
ಅದ್ ಫಸಲು ಸಹ ಜಾಸ್ತಿ ಬರ್ತದೆ ಅಂತ ಹೇಳ್ತೇವೆ ನಾವು ಡೈಲಿ ತೋಟಕ್ಕೆ ಹೋಗಿ ಭೇಟಿ ಕೊಟ್ಟು ನೋಡ್ತಾ ಇದ್ರೆ.
ಹೌದೌದು.
ಮೇಡಮ್, ನೀವು ಈಗ ಹೂದೋಟ ಏನಾದ್ರೂ ಉಂಟಾ ಮೇಡಮ್ ನಿಮ್ದು?
ಹೂವಿನ ಕೃಷಿ ಉಂಟು ತುಂಬಾ ಅಂತ ಹೇಳಿದ್ರೆ ತುಂಬಾ ವೆರೈಟಿ ಉಂಟು. ಆದ್ರೆ ಕಡಿಮೆ ನನ್ನ ಇದಕ್ಕೆ ಅದು ಸಿಸ್ಟಮ್ಯಾಟಿಕ್ ಆಗಿ ಅಷ್ಟು ಇಲ್ಲ, ಉಂಟು ಇಡ್ತೇನೆ. ಚಟ್ಟಿಗಳು, ಕ್ರೋಟನು, ಮತ್ತೆ ದಾಸವಾಳ, ಮೊದಲಿನ ಹಳೆ ಕಾಲದ ದಾಸವಾಳವನ್ನು ಕೂಡ ಉಳಿಸ್ಲಿಕ್ಕೆ ಅದುವೇ ಇರುವ, ಮತ್ತೆ ಗುಲಾಬಿಗಳು ಹಾಗೆ ಅದರದ್ದು ಸಹ, ಮತ್ತೆ ತಾವರೆ, ನೈದಿಲೆ ಹಾಗೆಲ್ಲ ಸ್ವಲ್ಪ ಸ್ವಲ್ಪ ಅದ್ರದ್ದೇ ಅಂತ ಕೃಷಿ ಮಾಡಿ ನಾನು ಸೇಲಿಗೆ ಅಂತ ಹಾಗೆ ಮಾಡುದಿಲ್ಲ, ಕಡಿಮೆ. ಬಂದವರಿಗೆ ಕೊಡ್ತೇನೆ, ನಾನು ಇನ್ನೊಂದು ಕಡೆಯಿಂದ ತರ್ತೇನೆ. ಇವರಾದ್ರೂ ಅಷ್ಟೇ, ಬಂದ ಯಾರೇ ಮನೆಗೆ ಬಂದ್ರು ಅದು ಒಂದು ಗಿಫ್ಟ್ ಅವರದ್ದು, ನಮ್ದು ಸಸಿಯೇ ಏನಾದ್ರೊಂದು ನಂಟರಿಗೆ ಕೊಡ್ಲಿಕ್ಕೆ ಇದೆ. ಎಂತ ಇದ್ರು ಸಹ ಒಂದು ಮಾವಿನ ಗಿಡವ ಹೊಸ ವೆರೈಟಿ ಎಲ್ಲಿಂದಾದ್ರೂ ತಂದ್ರೆ ಅದರ ಗಿಡ ಮಾಡಿ ಕೊಡುದು. ಹಾಗೆ ನಾನು ಆದ್ರೂ ಸಹ ಅಷ್ಟೇ, ಬೇಕು ಅಂತ ಹೇಳಿದವರಿಗೆ ಯಾವ್ದಾದ್ರೂ ಗಿಡಗಳನ್ನೊಂದು ಕೊಡುದು. ನಾನು ಹೋದಲ್ಲಿಂದ ನಾನಾದ್ರೂ ಕೇಳಿಯೇ ತರ್ತೇನೆ, ಇಲ್ಲದಿದ್ರೆ ಅದು ಇಲ್ಲದಿದ್ರೆ ನೋಡಿ ಹಾಗೆ ಕೇಳುವ ಒಂದು ಹವ್ಯಾಸ. ಅಂದ್ರೆ ಅಷ್ಟು ಪ್ರೀತಿ. ಸಣ್ಣ ಚಿಕ್ಕದು ಹೇಳುವಾಗ್ಲೇ ಹಾಗೆ ಅದು ಹೂವಿನ ಗಿಡದಲ್ಲಿ ಬಾರಿ ಅಮ್ಮ, ನಮ್ಮ ಅಮ್ಮನೇ ಹಾಗೆ ಮಾಡಿಕೊಂಡಿದ್ದ ಹಾಗೆ ಅದೆಲ್ಲ ನಮಗೆ ಬರುದು. ಅಕ್ಕ ತಂಗಿಯರಿಗೂ ಸಹ ಹಾಗೆ, ನಮಿಗೂ ಸಹ ಹಾಗೆ. ಅದಕ್ಕೆ ಸಪೋರ್ಟ್ ಇದ್ದಾರೆ ಇವರು. ಮತ್ತೆ ಅದಕ್ಕೆ ಬೇಕಾದ ಗೊಬ್ಬರ ಅದೆಲ್ಲ ನನ್ನ ಕೈಯಲ್ಲಿ ಆಗದಿದ್ದದ್ದನ್ನು ಲೇಬರ್ ಆಗಿ ಮಾಡ್ಲಿಕ್ಕೆ ಹೇಳ್ತೇನೆ ನಾನು. ಇಲ್ಲದಿದ್ರೆ ನಾನೇ ಮಾಡುದು. ಜಾಸ್ತಿ ಟೈಮ್ ಅದರಲ್ಲೇ ಇರುದು ನಾನು. ತಿಂಡಿ ಊಟದ್ದು ಸ್ವಲ್ಪ ಕಡಿಮೆ ಮಾಡ್ತೇನೆ. ಮಕ್ಕಳಿದ್ರೆ ಟೈಮ್ ಟು ಟೈಮ್, ಇಲ್ಲ ಅಂದ್ರೆ ನಾವಿಬ್ಬರೇ ಆದ್ರೆ ಟೈಮ್ ಇಲ್ಲ ಅದಕ್ಕೆ. ಹಾಗೆ ಮಾಡುದು ಕೆಲಸ, ಅದನ್ನೇ ನೋಡಿಕೊಂಡಿರುದು, ನೀರು ಹಾಕುದು ಹಾಗೆ.
ಅದಕ್ಕೆ ಸಹ ಗೊಬ್ಬರ, ಹಟ್ಟಿ ಗೊಬ್ಬರ.
ಹಾ, ಹಟ್ಟಿ ಸ್ಲರಿ ಹಾಕ್ತೇನೆ, ಅದು ಹಿಂಡಿ ಎಲ್ಲ ಮಿಶ್ರ ಮಾಡಿ ಅದನ್ನು ಕೊಳಸಿ ಹಾಗೆ ಹಾಕುವ ಹಾಗೆ ಇದ್ದು. ಮತ್ತೆ ಪೇಟೆಯಿಂದ ಏನಾದ್ರು ತಂದ್ರು ಈಗ ಈಗಿನದ್ದು ಅದನ್ನು ಸಹ ಹಾಕ್ತೇನೆ ಸ್ವಲ್ಪ ಸ್ವಲ್ಪ. ಮತ್ತೆ ಕಳೆಗೀಳುದು ಸಹ ಹಾಗೆ, ಅದನ್ನು ಅದುವೇ ಒಂದು ಈಗಿನ ಇದರಲ್ಲಿ ಲೇಬರ್ ಕೊಟ್ಟು ಮಾಡಿಸ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಯಾರಾದ್ರೂ ಬಂದ್ರೆ ಅವ್ರ ಹತ್ರ ಒಟ್ಟಿಗೆ ನಾನು ಕೂತು ಒಟ್ಟಿಗೆ ಮಾಡಿ ಬೇಗ ಮಾಡುವಾಗೆ ಅದನ್ನು ತೆಗೆದು ಮಾಡುದು ಒಟ್ಟೊಟ್ಟಿಗೆ. ಇದೆ ಒಂದು ಹತ್ತು ಮೂವತ್ತು ದಾಸವಾಳದ ವೆರೈಟಿ ಉಂಟು. ಗುಲಾಬಿ ಸಹ ಒಂದು ಹತ್ತು ಹದಿನೈದು ಹಾಗೆ. ಮತ್ತೆ ಚಟ್ಟಿಗಳು, ಕ್ರೋಟನ್ ಹಾಗೆಲ್ಲ ಶೋ ಪ್ಲಾಂಟ್ಗೆಲ್ಲ ಇಂಡೋರ್ ಇಡುವಂತದ್ದು ಉಂಟು. ಹಾಗೆ ಎಲ್ಲ ಮನೆಯಲ್ಲಿ ಇಟ್ಟದ್ದು. ಮಕ್ಕಳು ಮತ್ತೆ ನನ್ನ ಸೊಸೆ ಸಹ ಸಪೋರ್ಟ್ ಅದಕ್ಕೆ ತಂದು ಕೊಡ್ತಾಳೆ ಏನಾದ್ರು ಅದಕ್ಕೆ ಬೇಕಾದ ಚಟ್ಟಿಗಳ ಹೂವಿಂದ ತರಕಾರಿ ಆದ್ರೂ ಸಹ ಅಷ್ಟೇ, ಬೀಜ ತರುದ ಮಾಡುದ ಎಲ್ಲ ಎಲ್ಲದರದ್ದು ಹಿಂದೆ ಬೆನ್ನೆಲುಬಾಗಿ ಮನೆ ಮಗನೇ ಹೆಚ್ಚು ನಮಗೆ ಅವನೇ ಇರುದು. ಕೃಷಿಯಲ್ಲಿ ಆದ್ರೂ ಅಷ್ಟೇ ಮೇಯ್ನ್ ಈಗ ಅವನೇ ಹೇಳಿದ್ರೆ ನಾವೀಗ ರಿಟೈರ್ ಸ್ವಲ್ಪ ಮೇಲಿಂದ ಮಾಡುದು ನೋಡಿ ಹೇಳಿದ್ದನ್ನು ಮಾಡಿಕೊಂಡು ಹೋಗುದು ಈಗ ಅಷ್ಟೇ. ಅವ ಹೇಳ್ತಾನೆ ಹೀಗೆ ಮಾಡ್ತೆ. ಹಾಗೆ ತೆಂಗಿಂದೆಲ್ಲ ಅವನ ಇಂಟ್ರೆಸ್ಟ್ ಅಲ್ಲೇ ಮಾಡಿದ್ದು ಹೆಚ್ಚು. ಹೂವಿನದ್ದಾದ್ರೂ ಸಹ ಅಷ್ಟೇ. ಇಲ್ಲದಿದ್ರೆ ಎಲ್ಲ ಊರಿನಲ್ಲಿ ಕೃಷಿ ಎಲ್ಲ ಕಡಿಮೆ ಆಗ್ತಾ ಉಂಟು, ಎಲ್ಲರೂ ಪೇಟೆಗೆ ರಿಟೈರ್ ಆಗುವ ಟೈಮಲ್ಲಿ ಪೇಟೆಗೆ ಹೋಗುವ ಹಾಗೆ ಆಗಿದೆ ಊರು ಹಳ್ಳಿ ಎಲ್ಲ. ಆದ್ರೆ ಅವನ ಇಂಟ್ರೆಸ್ಟ್ ಅಲ್ಲಿ ಅವನೇ ಎಲ್ಲ ಸಹ ಮಾಡಿ ಜವಾಬ್ದಾರಿ ಸಹ ತಕೊಂಡು ಮಾಡ್ತಾನೆ. ಅಲ್ಲಿ ಇದ್ರು ಸಹ ತಿಂಗಳಿಗೆ ಒಮ್ಮೆ ಬಂದು ನೋಡಿ ಆಗಬೇಕಾದ ಕೆಲಸ ಎಲ್ಲ ಹೇಳಿ ಚಂದ ಮಾಡಿ ಪ್ರಿಪೇರ್ ಮಾಡಿ ಹೋಗ್ತಾನೆ, ಟೈಮ್ ಟೈಮಿಗೆ ಹೀಗೆ ಹೀಗೆ ಆಗ್ಬೇಕು ಅಂತ. ಹಾಗೆ ದಿನ ಅವನದ್ದು ಒಂದು ಫೋನ್ ಕಾಲು, ವಿಡಿಯೋ ಕಾಲು, ಅದರದ್ದೇ ಕೃಷಿಯ ಬಗ್ಗೆ ಇರ್ತದೆ ಒಂದು ಕಾಲು ಗಂಟೆ ಯಾವತ್ತಾವತ್ತಿನ ಕೆಲಸದ್ದು. ಹಾಗೆ ಅದು ಅದೇ ಅಭ್ಯಾಸ ಮಕ್ಕಳಿಗೂ ಒಂದಿದೆ. ನಾವು ಅವ್ರ ಹತ್ರ ಹೇಳುದು ಮಾಡುದು ಎಲ್ಲ ನೋಡಿಕೊಂಡಿರ್ತಾರೆ. ಯಾವ ಯಾವ ಆಯಾಯ ದಿವಸದ್ದು ಪ್ರಾಣಿಗಳ ದನಗಳದ್ದು ಒಂದು ಕಡಿಮೆ ಆದ್ರೂ ಒಂದು ಹೆಚ್ಚಾದ್ರೂ ಯಾವುದಾದ್ರೂ ಮಕ್ಕಳಿಗೂ ಸಹ ಹೇಳಿ ಅವರು ಅಲ್ಲಿದ್ರು ಸಹ ಹಳ್ಳಿಯ ಒಂದು ವಾತಾವರಣ ಅವರಿಗೆ ಸಿಗುವ ಹಾಗೆ ನೋಡದಿದ್ರು ಸಹ ಸಿಗುವ ಹಾಗೆ ಮಾಡ್ತಾ ಬರ್ತಾರೆ ಊರಿಗೆ ಹೆಚ್ಚು. ಹಾಗೆ
ನಿಮ್ಮದೇ ಇಂಟ್ರೆಸ್ಟ್ ಬಂದಿದೆ, ಉದ್ಯೋಗದಲ್ಲಿ ಇದ್ರೂ ಸಹ ಕೃಷಿಯನ್ನು ನೋಡ್ತಾ ಕೇಳ್ತಾ ಅದರ ಬಗ್ಗೆ ವಿಷಯಗಳನ್ನು ಸಂಗ್ರಹಿಸ್ತಾ ಇರ್ತಾರೆ, ಹಾಗೆ ಸ ಸಲಹೆಗಳನ್ನು ಸಹ ಕೊಡ್ತಾ ಇರ್ತಾರೆ.
ಹ್ಮ್ ಹೌದೌದು
ಈಗ ನಿಮ್ಮ ಹೂದೋಟಕ್ಕೆ ಈ ಚಿಟ್ಟೆಗಳು ಏನಾದ್ರೂ ಬಂದು ಗಿಡಗಳನ್ನು ಹೂ ಇದನ್ನು ತಿನ್ನುವಂಥದ್ದು ಆತರ ಏನಾದ್ರೂ ಉಂಟಾ ಮೇಡಮ್?
ಉಂಟು. ಅದಕ್ಕೆ ಏನಾದ್ರೂ ಸ್ಪ್ರೇ ಇದ್ರೆ ತೋಟಕ್ಕೆಲ್ಲ ತರ್ತಾರಲ್ಲ, ಸ್ವಲ್ಪ ಸ್ವಲ್ಪ ಅದನ್ನ ಹಾಕುದು, ಇಲ್ಲದಿದ್ರೆ ನೋಡಿ ಕಿತ್ತು ಚಿವುಟಿ ಬಿಡ್ಸಾಡುವಾಗೆ ಹಾಗೆ ಮಾಡುದು. ನೋಡಿಕೊಂಡೇ ಬೇಕು ಮಾತ್ರ. ಇಡೀ ಹೂವಿನ ಗಿಡಗಳದ್ದು ಜಾಸ್ತಿ ಮೇಂಟೆನ್ಸು ಒಂದೇ ದಿವಸದಲ್ಲಿ ಆಗೋದಿಲ್ಲ. ಹಾಗೆ ಅದನ್ನು ದಿನಾ ಒಂದೇ ಮಾಡಿ ಮಾಡಿ ಒಟ್ಟಿಗೆ ಬೇಕು ಎಲ್ಲ ಇಡೀ.
ಮಲ್ಲಿಗೆ ಕೃಷಿ ಏನಾದ್ರೂ ಮಾಡ್ತಾ ಇದ್ದೀರಾ?
ಮಲ್ಲಿಗೆ ಸಹ ಉಂಟು, ಅದು ಕೊಡುವಾಗೆ ಇಲ್ಲ ಯಾವುದು ಸಹ, ಒಂದು ಹತ್ತು ಬುಡ ಉಂಟು. ಅದು ಸೀಸನ್ ಅಲ್ಲಿ ಸ್ವಲ್ಪ ಜಾಸ್ತಿ ಆಗ್ತದೆ, ಬಾಕಿ ಟೈಮಲ್ಲಿ ಇರ್ತದೆ, ಉಂಟು ಹಾಗೆ ಎಲ್ಲ.
ಹೀಗೆ ಎಲ್ಲ ತರ ಹೂಗಳನ್ನು ಸಹ ಬೆಳೆಸ್ತಾ ಇದ್ದೀರಾ. ಆ ಒಂದ್ ಕಡೆ ಕೃಷಿ ಸಹ ಉಂಟು, ಒಂದು ಕಡೆ ದನಗಳದ್ದು ಸಹ ಉಂಟು, ಒಂದು ಕಡೆ ಹೂದೋಟ. ಸೊ ಎಲ್ಲ ಒಂದು ಆ ವಿಷಯದಲ್ಲಿ ನೀವು ಕೃಷಿಯನ್ನು ಮಾಡ್ತಾ ಇದ್ದೀರಾ. ಆ ಇನ್ನೂ ಒಂದು ಕೃಷಿ, ಜೇನು ಕೃಷಿ ಅಂತ ಕೇಳ್ಪಟ್ಟೆ. ಜೇನು ಕೃಷಿ ಹೇಗೆ ನಡೀತಾ ಉಂಟು ಮೇಡಮ್?
ಏನು ಉಂಟು ಸ್ವಲ್ಪ. ಕಳೆದ ವರ್ಷ ಮನೆಯಲ್ಲಿ ಒಂದು ಉಪನಯನ ಸಮಾರಂಭ ಇತ್ತು, ಹಾಗೆ ನೋಡ್ಲಿಕ್ಕೆ ಹೋಗ್ಲೇ ಇಲ್ಲ, ನನಗೆ ಟೈಮ್ ಆಗ್ಲಿಲ್ಲ. ಇಲ್ಲದಿದ್ರೆ ವರ್ಷದಲ್ಲಿ ಒಂದು ಏಳೆಂಟು ಪೆಟ್ಟಿಗೆ ನೋಡಿ ಅದರ ಕೆಲಸ ಮಾಡಿ ಯಾವುದಾದ್ರೂ ಸಹ ನಮ್ಮ ಮನೆಗೆ ನಮಗೆ ಬೇಕಾದೊಂದು ಅಂತ ಹೇಳುದು ಸ್ವಾವಲಂಬನೆ, ಅದು ಅದರಲ್ಲಿ ಇಂಟ್ರೆಸ್ಟ್ ಜಾಸ್ತಿ ನನಗೆ. ನಾವು ಅಂದ್ರೆ ತರಕಾರಿ ಆದ್ರೂ ಅಷ್ಟೇ ಪೇಟೆಯಿಂದ ತರೋದು ಭಾರಿ ಕಡಿಮೆ. ಮಕ್ಕಳು ಬಂದ್ರೆ ಸಾಕಾಗೋದಿದ್ರೆ ತರುದು, ಇಲ್ಲದಿದ್ರೆ ನಾವು ಮನೆಯಲ್ಲಿ ಇರುವುದನ್ನೇ ಮಾಡುದು. ನಮಗೆ ಬೇಕಾದದ್ದನ್ನು ನಾವೇ ಬೆಳೆಸಿಕೊಳ್ಳುವ ನನ್ನದೊಂದು ಥಿಯರಿ. ಹಾಗೆ ಯಾವುದಾದ್ರೂ ಸಹ ಒಂದು ಹತ್ತಾದ್ರೂ ಸಿಕ್ಕಿದ್ರೆ ಅಷ್ಟು. ಅದಕ್ಕೆ ಲೇಬರು ಇನ್ವೆಸ್ಟ್ ಮಾಡುದು ಸ್ವಲ್ಪ ಕಡಿಮೆನೆ, ನಾನೇ ಮಾಡುವ, ಅವ್ರ ಹತ್ರ ಹೇಳಿ ಮಾಡಿಸೋದ್ರಿಂದ ನಾವು ಮಾಡುವ, ಅವರ ಟೈಮಲ್ಲಿ ನಮಗೆ ಅದು ಎರಡು ಸಲ ಆಗ್ತದಲ್ಲ, ಹಾಗಾಗಿ ಹಾಗೆ ನಾವು ಮಾಡಿಕೊಂಡಿರುವ ನಮಗೆ ಬೇಕಾದದ್ದನ್ನು ನಾವೇ ಬೆಳೆಯುವ ಅಂತ ಹೇಳುವ ಇದು ನನಗೆ ತರಕಾರಿಯಲ್ಲಿ ಆದ್ರೂ ಅಷ್ಟೇ, ಜೇನಾದ್ರೂ ಸಹ ಅಷ್ಟೇ. ನಾನು ನಮಗೆ ಬೇಕಾದದ್ದು ಹೆಚ್ಚಿಗೆ ಇರುವುದು ಯಾವುದಾದ್ರೂ ಹಾಲಾದ್ರೂ ಜೇನಾದ್ರೂ ತುಪ್ಪ ಆದ್ರೂ ಹೆಚ್ಚಿಗೆ ಆದ್ರೆ ಮಾತ್ರ ಕೊಡುದು. ಅದರಲ್ಲಿ ಲಾಭದ ಪ್ರಶ್ನೆ ಇಲ್ವೇ ಇಲ್ಲ. ಮತ್ತೆ ಮತ್ತೆ ವ್ಯಾಪಾರದ ಇದಕ್ಕೂ ಸಹ ಅಲ್ಲ ಅದು, ನಮಗೆ ಇಲ್ಲದಿದ್ದು ಸಿಕ್ಕಿದ್ದು ಹಾ ಅಷ್ಟು. ನಾವೀಗ ಹಾಲು ಮಜ್ಜಿಗೆಯಲ್ಲಿ ಆದ್ರೂ ಸಹ ಹಾಗೆ, ಮಜ್ಜಿಗೆ ನಿಜವಾಗಿ ನೋಡಿದ್ರೆ ರೇಟ್ ಯಾರು ಕೊಡುವಾಗಿಲ್ಲ, ಅದು ಹಾಲಿಗೆ ಕೊಡ್ಲಿಕ್ಕಿಲ್ಲ, ಅದ್ರಷ್ಟು ಕಷ್ಟ ಉಂಟು, ಕೆಲಸ ಉಂಟು. ಹಾಗಾಗಿ ಆದ್ರೆ ನಮಗೆ ವೇಸ್ಟ್ ಅಲ್ಲ, ವೇಸ್ಟ್ ಮಾಡಬಾರದು, ಹತ್ತು ಜನಕ್ಕೆ ಉಪಕಾರ ಆಗ್ಲಿ, ನಮಗೆ ಸಿಕ್ತಿದ್ರು ಸಾಕು ಅಷ್ಟೇ ಅಂತ. ಮತ್ತೆ ಹಾಗೆ
ಈಗ ಜೇನು ಕೃಷಿಗೆ ನೀವೇನಾದ್ರೂ ತರಬೇತಿ ತಕೊಂಡ್ರೆ ನಿಮ್ಮದೇ ಅನುಭವ?
ಹೋಗಿದ್ದೇನೆ ಒಂದು ವರ್ಷ. ಮತ್ತೆ ನನ್ನ ತಂದೆ ಒಂದು ಅರವತ್ತು ವರ್ಷದಿಂದಲೇ ಜೇನು ಕೃಷಿ ತೊಂಬತ್ತು ವರ್ಷದವರೆಗೂ ಮಾಡಿದ್ದಾರೆ. ಅವರು ಹದಿನೆಂಟು ಇಪ್ಪತ್ತನೇ ವರ್ಷದಿಂದ ಶುರು ಮಾಡಿ ತೊಂಬತ್ತು ವರ್ಷದವರೆಗೂ ಅವರು ಜೇನು ಕೃಷಿ, ಹತ್ತತ್ತು ಪೆಟ್ಟಿಗೆ ಎಲ್ಲ ಅವರು ಅದರಲ್ಲೇ ಕೃಷಿ. ಹಾಗೆ ನಮಗೆ ಅದು ಅದು ಬಂದದ್ದು. ಆ ತಂದೆಯ ಒಂದು ಗುಣ ಬಂದದ್ದು ಜಾಸ್ತಿ ನನಗೆ ನಮ್ಮ ಬೈಕೆಯಲ್ಲಿ ಎಲ್ಲದರಲ್ಲಿ ಸಹ ಕೃಷಿಯಲ್ಲಿ ಹಾಗೆ ಮಾಡ್ತಾರೆ ಈಗ ಅವರು ಸಹ ಎಲ್ಲ ಬಾಕಿ ಇದ್ದವರು. ಆದ್ರೆ ನಾನು ಚಿಕ್ಕವಳಿರುವಾಗಲೇ ಅವರೊಟ್ಟಿಗೆ ಹೋಗುದು ಇಡೀ. ಹಾಗಾಗಿ ಎಲ್ಲಾ ಕೆಲಸದಲ್ಲಿ ಸಹ ಕೃಷಿ ಆದ್ರೂ ಹೂವಿನ ಗಿಡ ಆದ್ರೂ ಜೇನಿಂದು ತಂದೆ ಹಾ ಮಕ್ಕಳಿಗೆ ನಮಗೆ ಅದುವೇ ನೋಡಿ ಮನೆಯನ್ನಾದ್ರೂ ಸಹ ಕ್ಲೀನ್ ಇಡುದ ಮಾಡುದ ಎಲ್ಲ ಅದು ಮನೆಯ ಒಂದು ಪರಿಸರದಿಂದಲೇ ಬಂದದ್ದು ನಮಗೆ.
ತಂದೆ ಕೊಟ್ಟ ತರಬೇತಿ ಅಂತಲೇ ಹೇಳ್ಬೋದು.
ಹಾಗಾಗಿ ಅದುವೇ ಕೆಲಸ ಮಾಡಿ ಇರ್ತದೆ.
ಅದು ಕೆಲವೊಮ್ಮೆ ಜೇನನ್ನು ನಾವು ತೆಗೆಯುವಾಗ ಏನಾದ್ರೂ ಚುಚ್ಚುವಂಥದ್ದು ಆ ತರ ಏನಾದ್ರೂ ಇರ್ತದೆ ಮೇಡಮ್?
ಹ್ಮ್ ಉಂಟು, ಎಷ್ಟು ಸಹ ಉಂಟು. ಆದ್ರೆ ನನಗೆ ಸ್ವಲ್ಪ ಕಡಿಮೆ, ಇವು ಬಂದ್ರೆ ಇವರಿಗೆ ಜಾಸ್ತಿ ಅದು. ನನಗೆ ಚುಚ್ಚ ಇಲ್ಲ ಅಂತ ಇಲ್ಲ ಹಾಗೆ.
ಅದು ಒಂದು ಚುಚ್ಚಿದ್ರೆ ಏನೋ ನಮ್ಮ ಶರೀರಕ್ಕೆ ಒಳ್ಳೇದು ಅಂತಲೇ ಹೇಳ್ತಾರೆ. ಒಂದು ಚುಚ್ಚಿದ್ರು ನಮ್ಮ.
ಒಂದಲ್ಲ ಹೆಚ್ಚು ಚುಚ್ಚಿದ್ರು ನಮ್ಮ ಶರೀರಕ್ಕೆ ಒಳ್ಳೇದೇ, ಆದ್ರೆ ಎಲ್ರಿಗದು ಆಗುದಿಲ್ಲ, ತುಂಬಾ ಬಾತು ಬರ್ತದಲ್ಲ ಹಾಗೆ. ಮತ್ತೆ ಕೆಲವರಿಗೆ ಅದು ಇನ್ಫೆಕ್ಷನ್ ಆಗ್ತದೆ. ನನಗೆಲ್ಲ ಸ್ವಲ್ಪ ಹಾಗಾಗುದು ಕಡಿಮೆ ಅದು. ನನ್ನ ಸೊಸೆ ಬಂದ್ರು ನನಗೂ ಅವಳು ಸೇರ್ತಾಳೆ ಇದ್ರೆ ಅದು ಅವಳಿಗೂ ನಾನು ಯಾವ ಮಾಡುವ ಕೆಲಸದಲ್ಲಿಯೂ ಅವಳಿಗೆ ಇಂಟ್ರೆಸ್ಟ್. ಹೂವಿನ ಗಿಡ ಆದ್ರೂ ಎಂತ ಮಾಡ್ತಿದ್ರು, ತರಕಾರಿಯಲ್ಲಿ ಆದ್ರೂ ಮಾಡ್ತಿದ್ಲು ಅವಳು, ಒಟ್ಟಿಗೆ ಬರುವ ಹಾಗೆ. ಮಕ್ಕಳು ಸಹ ಹಾಗೆ ಎಲ್ರಿಗೂ.
ಮತ್ತೆ ಈಗ ಜೇನು ನೀವು ಅದಕ್ಕೆ ಏನಾದ್ರೂ ಈ ಮಳೆ ಟೈಮಲ್ಲಿ ಆಹಾರ ಏನು ಕೊಡ್ತೀರಾ?
ಬೆಲ್ಲದ ನೀರೆಲ್ಲ ಕೊಡ್ಬೇಕು ಅಂತ ಲೆಕ್ಕ, ನಾನು ನೆನಪಾದ್ರೆ ಇಡುದು ಒಮ್ಮೊಮ್ಮೆ. ಮತ್ತೆ ಜೇನು ಹಳೆ ಜೇನು ಇದ್ರೆ ಅದನ್ನು ಸಹ ತಕೊಂಡೋಗಿ ಒಮ್ಮೊಮ್ಮೆ ತಟ್ಟೆಯಲ್ಲಿ ಹಾಗೆ ಹಾಕಿ ಇಟ್ರೆ ಸ್ವಲ್ಪ ಸ್ವಲ್ಪ ಮತ್ತೆ ಹೆಚ್ಚು ಉಳಿಯುವುದಿಲ್ಲ ಅದು, ನಾವು ಅಷ್ಟು ಮೇಂಟೆನ್ಸ್ ಮಾಡುದಿಲ್ಲ, ಅದನ್ನು ಹೋಗ್ತದೆ. ಆದ್ರೆ ನಮಿಗೊಂದು ವಿಶೇಷ ಅದು, ನಾವು ಈ ಟೈಮಲ್ಲಿ ಅದನ್ನೊಂದು ಎರಡು ಮೂರು ಕಡೆ ಹಾಗೆ ಮರದಲ್ಲಿ ಅಲ್ಲೇ ಇಲ್ಲೇ ಇಟ್ಟರೆ ಬಂದು ಕೂತುಕೊಳ್ಳುವ ಜಾಗ ಅಂತಲೇ ಇರ್ತದೆ. ಹಾಗೆ ಅದಾಗಿಯೇ ಬಂದು ಕೂತುಕೊಂಡ್ರೆ ವಿಶೇಷ, ಹಾಗೆ ಕೂತ್ಕೊಳ್ತದೆ ಅದು. ಅದ್ರನ್ನೇ ಮತ್ತೆ ಮಾಡಿ ಮುಂದೆ ಮಾಡಿ ತೆಗೆಯುವುದು. ಒಂದು ಎರಡು ಮೂರು ಸಲ ತೆಗೆಯುವ ಹಾಗೆ ಇರ್ತದೆ, ಒಂದು ತಿಂಗಳು ತಿಂಗಳು ಅಂತ ಹೇಳಿ ಹಾಗೆ.
ಅದು ಯಾವಾಗ ಯಾವ ಒಂದು ತಿಂಗಳಲ್ಲಿ ಆರಂಭ ಆಗ್ತದೆ ನಿಮ್ಮ?
ಹ್ಮ್ ಅದೇ ಇವಾಗ ಪೆಟ್ಟಿಗೆಯಲ್ಲಿ ಕೂತ್ರೆ ಇನ್ನು ಇವಾಗ ಇಡ್ಬೇಕಷ್ಟೇ. ನನಗೆ ಒಂದು ಮೊದಲಿನ ಪೆಟ್ಟಿಗೆ ಒಂದು ನಾಲ್ಕೈದು ಉಂಟು, ಇನ್ನೀಗ ರೆಡಿ ಅದ್ರ ಕೆಲಸ ಮಾಡಬೇಕು ಎಲ್ಲ ಆಗುವಾಗ ಒಂದೊಂದು ಲೇಟ್ ಆಗ್ತಾ ಉಂಟು. ಹಾಗೆ ಒಂದು ಜನವರಿ ಕಳೆದು ಫೆಬ್ರವರಿಯಿಂದ ನಂತರ ಶುರು ಮಾಡ್ತವೆ ಅವು ಕೆಲಸ. ಮಾರ್ಚ್, ಏಪ್ರಿಲ್, ಮೇ ಹಾಗೆ ಮೂರು ಸಲ ಮೂರು ತಿಂಗಳು. ಅದು ಒಳ್ಳೆ ಕೆಲಸ ಮಾಡುವವರಾದ್ರೂ ಒಂದು ಒಂದು ಹದಿನೈದು ಇಪ್ಪತ್ತೈದು ದಿವಸ ಹೋಗೋ ಪುನಃ ತೆಗೆಯುವಾಗ ಉಂಟು. ಹಾಗೆ ಮೂರು ನಾಲ್ಕು ಸಲ ಹೇಗಾದ್ರೂ ಸಹ ತೆಗೆಯುವಾಗ ಇರ್ತದೆ. ಮತ್ತೆ ಅದರಲ್ಲಿ ತುಂಬಾ ಕೆಲಸ ಜಾಸ್ತಿ ಉಂಟು. ಹಾಗೆ ಆ ಟೈಮಲ್ಲಿ ಮಾತ್ರ, ಮತ್ತೆ ಅಷ್ಟಿಲ್ಲ. ಮಾಡಿದ್ರೆ ಮಾಡಿದಷ್ಟು ಅದರದ್ದು ಇನ್ಕಮ್ ಸಹ ಹೆಚ್ಚು ಅಂತ.
ಅದರ ಒಂದು ಪರಿಚಯ ಇರ್ಬೇಕು ಅಂತ ಹೇಳ್ತಾರೆ. ಅದ್ರ ಹತ್ರ ಹೋಗ್ತಾ ಅದರ ಪರಿಚಯ, ಆ ಜೇನ್ನೊಣಗಳ ಪರಿಚಯ ಇದ್ರೆ ನಮಗೆ ಅಷ್ಟೇನು ಅದು ಚುಚ್ಚುವುದಿಲ್ಲ ಅಂತ ಹೇಳಿ ಹೇಳ್ತಾರೆ.
ಹೌದೌದು. ಇಲ್ಲ ಇಲ್ಲ. ಅಂದ್ರೆ ಮೊದ್ಲು ನಮ್ಮ ನನ್ನ ಇದ್ರ ತಿಳಿದ ಮಟ್ಟಿಗೆ ಹೀಗೆ ಇವರಾಗೆ ಯಾರೋ ಮನೆಗೆ ಬಂದವ್ರು ಹೇಳ್ತಾರೆ, ಅದ ಅದು ಬರುವ ಟೈಮ್ ಇದೆಯಲ್ಲ, ಈ ಟೈಮಲ್ಲಿ ಅದು ಇನ್ನು ಬಂದು ಕೂತ್ಕೊಳ್ತದೆ, ಮತ್ತೆ ಪಾಲಾಗಿ ಹೋಗುವ ಟೈಮ್ ಎಲ್ಲ. ಆ ಟೈಮಲ್ಲಿ ಅದು ಕೂತುಕೊಳ್ಳುವ ಟೈಮಲ್ಲಿ ಅದಕ್ಕೆ ಜಾಗ ಇಲ್ಲ ಅಂದ್ರೆ ಅದು ನಮ್ಮನ್ನೇ ಹುಡುಕಿಕೊಂಡು ಬರ್ತದೆ. ಅದು ನೂರಕ್ಕೆ ನೂರು ಸತ್ಯ. ಅಂದ್ರೆ ನಾನು ಹೂವಿನ ಗಿಡದ ಕೆಲಸ ಮಾಡುವಾಗ ಮೊನ್ನೆ ಕಳೆದ ವಾರವೇ ಇತ್ತು, ನನ್ನ ಹತ್ರ ಬಂದು ನನ್ನ ಕೈಯಲ್ಲಿ ಕೂತ್ಕೊಳ್ಳೋದು ಅದು. ನಾನು ಹಾ ಬರ್ತೇನೆ, ನನಗೆ ಇದುವೇ ಆಗ್ಲಿಲ್ಲ ಅಂತ ಹೇಳಿದೆ ನಾನು. ಹಾಗೆ ಬಂದು ಕೂತ್ಕೊಳ್ತದೆ ಅದು. ನಾವು ಆ ಟೈಮಲ್ಲಿ ಅವಕ್ಕೆ ರೆಡಿ ಮಾಡಿ ಕೊಟ್ರೆ ಪೆಟ್ಟಿಗೆಯಲ್ಲಿ ಬಂದು ಕೂತ್ಕೊಳ್ತದೆ ಅದು. ಅದೊಂದು ಅದರ ವಿಶೇಷ. ಮತ್ತೆ ಕೆಲಸ ಸಹ ಹಾಗೆ, ಅದರದ್ದು ಮಾಡುವಾಗ ಕುಟ್ಟುದು ಸ್ವಲ್ಪ ಚುಚ್ಚುತ್ತದೆ, ಆದ್ರೂ ಒಂದು ನೋಡಿದ್ರೆ ಮತ್ತೆ ಅಷ್ಟೆಂತ ಮಾಡುದಿಲ್ಲ.
ವಿಶೇಷವಾಗಿ ಪ್ರಕೃತಿ ಸಹ ನಮ್ಮೊಟ್ಟಿಗೆ ಆ ಒಂದು ಸಂಬಂಧ ಇಟ್ಕೊಂಡಿದೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ.
ಹೌದೌದು. ಹಾ ಹೌದೌದು.
ಈಗ ಜೇನ್ನೊಣ ನೀವು ಈಗ ಅದರಲ್ಲಿ ಬೇರೆ ಬೇರೆ ವಿಧಗಳುಂಟು, ಯಾವ ಜೇನು ಅಂತ ಹೇಳಿ ನೀವು ನೋಡಿದೀರ?
ಜೇನು ಹೇಳುವ ಮಟ್ಟಿಗೆ ನಮ್ಮ ಊರಲ್ಲಿ ಆದ್ರೆ ಅಡಿಕೆ ಸಿಂಗಾರದ್ದು ಅದರದ್ದು ರುಚಿಯೂ ಬೇರೆ, ಕಲರು ಬೇರೆ. ಮತ್ತೆ ಗುಡ್ಡದ ಎಂತ ಕುಂಟಂಗಿಲ ಹಣ್ಣು ಅದರದ್ದು ಸಹ ಹಾಗೆ, ಅದೆಲ್ಲ ಹೈಯೆಸ್ಟ್ ಒಳ್ಳೇದು ಅಂತ ಲೆಕ್ಕ ಅಂತೆ ಇದ್ರದ್ದು. ರಬ್ಬರ್ ಜೇನು, ಅದು ರಬ್ಬರ್ ಜೇನು ರಜ ಲೈಟ್ ಕಲರ್ ಬರ್ತದೆ, ಮತ್ತೆ ಅದರಲ್ಲಿ ಸಕ್ಕರೆ ಅಂಶ ಹೆಚ್ಚು ಹಾಗೆ ಬರ್ತದೆ, ಅದು ಗಟ್ಟಿ ಆಗುದಿಲ್ಲ. ಅಡಿಕೆ ಸಿಂಗಾರದ್ದು ಸಹ ಬರ್ತದೆ, ಡಾರ್ಕ್ ಕಲರ್ ಬಂದದ್ದು ಹಾಗೆ. ಅದ್ರಲ್ಲಿ ನೋಡುವವರಿಗೆ ಸಹ ಅದರ ಕೆಲಸ ಮಾಡುವವರಿಗೆ ಗೊತ್ತಾಗ್ತದೆ ಅದು ಜೇನನ್ನು ನೋಡಿದ ಕೂಡಲೇ ಇದು ಯಾವ ಯಾವ ಜೇನು ಯಾವ ಮರದ್ದು ಅಂತ ಹೇಳಬಹುದು ಅದ್ರಲ್ಲೇ ಇದ್ದವರಿಗೆ ಅಷ್ಟು. ಹಾಗಾಗಿ ವೆರೈಟಿ ಅದ್ರಲ್ಲಿ ಸಹ ಉಂಟು. ಕಾಡು ಸುತ್ತಮುತ್ತ ಇದ್ರೆ ತುಂಬಾ ಪ್ಯೂರ್ ಜೇನು ಅಷ್ಟು ಒಳ್ಳೇದು ಬರ್ತದೆ, ಅದು ರುಚಿಯಲ್ಲೂ ಸಹ ಹಾಗೆ ವ್ಯತ್ಯಾಸ ಇರ್ತದೆ ಹಾಗೆ. ಮತ್ತೆ ಕಲಬೆರಕೆ ಸಹ ಮಾಡುವವರು ಮಾಡ್ತಾರೆ, ಇರುವುದು ಇರ್ತದೆ, ಆದ್ರೆ ಇಲ್ಲದಿದ್ರೆ ಸಹ ಅದು ಒಳ್ಳೇದು ಅಂತಲೇ ಲೆಕ್ಕ ಮದ್ದಿಗೆ. ಮತ್ತೆ ಮೊಜಂಟಿ ಅದ್ರಲ್ಲೇ ಸಣ್ಣ ಜಾತಿ, ಅದು ಸಹ ಅದಕ್ಕೂ ಈಗ ತುಂಬಾ ಬೇಡಿಕೆ ಅಂತೆ. ನಮ್ಮಲ್ಲಿ ಉಂಟು, ನಾನು ಮಾತ್ರ ಅದನ್ನು ಮುಟ್ಲಿಕ್ಕೆ ಹೋಗುದು ಸ್ವಲ್ಪ ಕಡಿಮೆ, ಅಲ್ಲಿ ಇಲ್ಲಿ ಕೂತದ್ದು ಉಂಟು ಅಷ್ಟೇ. ಅದು ಮದ್ದಿಗೆ ಹೆಚ್ಚು, ಇದರಿಂದಲೂ ಸಹ ಹೆಚ್ಚು ವಿಶೇಷ. ಹಾ ಮೊಜಂಟಿ ಅಂತ ಜೇನು ಹಾ ಒಳ್ಳೆ ಮದ್ದಿಗೆ ವಿಶೇಷ ಅಂತೆ ಅದು.
ಮೊಜಂಟಿ ಹೇಳುವಂತದ್ದು ಜೇನಿಂದ ಒಳ್ಳೆ ಮದ್ದಿಗೆ ಒಂದು ಮಾಡ್ಲಿಕ್ಕೆ ಹಾ
ಇದರಿಂದ ಇದ್ರ ಮೂರು ಪಾಲು ರೇಟ್ ಅಂತೆ ಅದಕ್ಕೆ, ಹಾಗೆ ಹೇಳ್ತಾರೆ. ಒಳ್ಳೆ ಮದ್ದಿನ ಅಂಶ ಇರುವಂತದ್ದು, ಹಾಗಾಗಿ ಅದ್ರದ್ದು ಉಂಟು, ತೆಗೆಯುವುದೆಲ್ಲ ಕಡಿಮೆ ಅದ್ರದ್ದು ಅಷ್ಟೇ. ಹಾಗೆ.
ಆ, ಈ ತರ ನೀವು ನಿಮ್ಮ ಯಜಮಾನರೊಟ್ಟಿಗೆ ಸಹಾಯ ಮಾಡ್ತಿದ್ದೀರಾ ಕೃಷಿಗೆ, ಕೃಷಿ ತೋಟಕ್ಕೆ. ಹಾಗೆ ಮೇಡಮ್, ನೀವು ಒಂದು ಮಹಿಳಾ ಕೃಷಿಕರಾಗಿ ಏನು ಒಂದು ಮಹಿಳೆಯರಿಗೆ ಏನು ನಿಮ್ಮ ಒಂದು ಅನುಭವವನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅನುಭವ ಅಂದ್ರೆ ನನ್ನ ವೈಯಕ್ತಿಕ ಈಗ ಪ್ರಾಯ ಆದಾಗ ಸ್ವಲ್ಪ ಅನಿಸ್ತದೆ ಒಮ್ಮೊಮ್ಮೆ, ಆಗುದಿಲ್ಲ ಪೇಟೆ ಒಳ್ಳೇದಿತ್ತ ಅಂತ. ಆದ್ರೆ ಎರಡೇ ದಿವಸಕ್ಕೆ ಮಕ್ಕಳ ಮನೆಗೆ ಹೋಗ್ತೇನೆ, ಒಂದು ವಾರ ಆದ್ರೂ ಸಹ ನಾನು ಕಡಿಮೆನೆ ಕೂತ್ಕೊಳ್ಳೋದು, ಅಂದ್ರೆ ಮನೆ ಎಳಿತಾ ಉಂಟು.
ಮೇಡಮ್, ಈಗ ನೀವು ಹೂದೋಟವನ್ನು ಮಾಡ್ತಾ ಇದ್ದೀರಾ. ಇಲ್ಲಿ ಆ, ನೀರಿನಲ್ಲಿರುವಂತಹ ಸಸ್ಯಗಳು ಅಂತೇಳಿ ಈಗ ವಿಶೇಷವಾಗಿ ಈಗೀಗ ಒಂದು ಹೊಸ ಹೊಸ ಸೊ ಆ ಒಂದು ಗಿಡಗಳ ಬಗ್ಗೆ ಹೇಳ್ಬೋದಾ ಮ್ಯಾಮ್?
ಒಂದು ಮೂರು ನಾಲ್ಕು ಜಾತಿಯದ್ದು ನೈದಿಲೆ ತಾವರೆ ಹಾಗೆ ಉಂಟು. ಮತ್ತೆ ಒಂದು ಜಲಗಂಗಾ ಅಂತ ಒಂದು ನೀರಿನಲ್ಲೇ ಬೆಳೆಯುವುದು, ಎಲ್ಲ ಕಡೆ ಇರ್ತದೆ ಅದು ಸಹ. ಅದರದ್ದೊಂದು ಗಿಡ. ನೈದಿಲೆ ಅದು ರಾತ್ರಿ ಅರಳುವಂಥದ್ದು, ಎರಡು ಮೂರು ವೆರೈಟಿ ಅದು. ಮತ್ತೆ ಬೆಳಿಗ್ಗೆ ಸೂರ್ಯನ ಬೆಳಕಿಗೆ ಅರಳುವಂಥದ್ದು ಒಂದು ಮೂರು ನಾಲ್ಕು ಹಾಗೆ ಅದರ ಒಂದೆರಡು ಮೂರು ಜಾತಿ. ಒಂದು ಎರಡು ನೈದಿಲೆಗಳು ಹೆಚ್ಚು, ಎರಡು ದೊಡ್ಡ ದೊಡ್ಡ ಟಾಂಕಿ ಹಾಗೆ ಮಾಡಿ ಅದರಲ್ಲಿ ನೀರು ತುಂಬಿಸಿ ಅದರಲ್ಲಿ ಹಾಕುವಂಥದ್ದು. ಮತ್ತೆ ಟಬ್ಬಲ್ಲಿ ಸಹ ಉಂಟು ಹಾಗೆ ಒಂದು ನಾಲ್ಕೈದು ಟಬ್ಬಲ್ಲಿ ಹಾಗೆ ನನ್ನ ಅಭಿರುಚಿಗೆ ಇಂಟ್ರೆಸ್ಟಿಗೆ ತಕ್ಕ ಹಾಗೆ ಮಾಡಿ ಇಟ್ಟದ್ದು. ಮತ್ತೆ ಸೇಲಿಗೆ ಅಂತ ಹಾಗೆ ಮಾಡಲಿಲ್ಲ, ಬಂದವರಿಗೆ ಸ್ನೇಹಾಚಾರದಲ್ಲಿ ಹಾಗೆ ಕೊಡುವುದು ಮಾತ್ರ ಅಷ್ಟೇ. ಮತ್ತೆ ಒಂದೆರಡು ಮೂರು ಹೀಗೆ ನೀರಿನಲ್ಲಿ ಹಾಗೆ ಕ್ರೋಟನಿನ ತರ ಬರುವಂತದ್ದು, ಜಲತಾವರೆ ಅಂತ ಬರ್ತದೆ, ಅದರಲ್ಲಿ ವೆರೈಟಿ ವೆರೈಟಿ ಬರ್ತದಲ್ಲ ಹಾಗೆ ಅದು ಒಂದೆರಡು ಮೂರು ತರದ್ದು ಅದು ಉಂಟು ಜಾತಿಯದ್ದು. ಹಾಗೆ ಅದನ್ನೆಲ್ಲ ಇಟ್ಟದ್ದು, ಮನೆ ಹತ್ರವೇ ಅದು ಎಲ್ಲ ಇಟ್ಟದ್ದು ಟಬ್ಬಲ್ಲಿ.
ಈಗ ತಾವರೆಯಲ್ಲಿ ಎಷ್ಟು ವಿಧದ ತಾವರೆಗಳು ಉಂಟು ಮೇಡಮ್?
ನನ್ನ ಹತ್ರ ಇರುವುದು ಇರ್ಲಿಕ್ಕೆ ತುಂಬಾ ಉಂಟಂತ, ನನ್ನ ಹತ್ರ ಇರುವುದು ಒಂದು ಮೂರು ನಾಲ್ಕು ತರ ಮಾತ್ರ ಅಷ್ಟೇ. ಅದು ಬೆಳಿಗ್ಗೆ ಸೂರ್ಯನ ಬೆಳಕಿಗೆ ಹಾಕುವಂತದ್ದು ಅದು ಮಾತ್ರ. ಕೆಲವುದ್ರಲ್ಲಿ ಹಾಡ್ಲಿ ಅಂತ ಇರುತ್ತೆ, ಮತ್ತೆ ಲಿಲ್ಲಿ ಟೈಪ್ ಹಾಗೆ ಬರ್ತದೆ, ವೆರೈಟಿ ತುಂಬಾ ಉಂಟಂತೆ ಅದರನ್ನು ತುಂಬಾ ಅದರಲ್ಲೇ ಕೃಷಿ ಮಾಡಿದವರು ಹೇಳುದು. ಅದು ಕೆಲವೆಲ್ಲ ನಮ್ಮ ಊರಿಗೆ ಕಡಿಮೆ ಆಗುದು, ಕೆಲವೆಲ್ಲ ಯಾವಾಗ್ಲೂ ನಿತ್ಯ ಆಗುವಂತದ್ದು ಇರ್ತದೆ. ಅಲ್ಲಿ ಇಲ್ಲಿ ಟೈಪಿಂದ ಎಲ್ಲ ಹೆಚ್ಚು ಬೆ ಯಾವಾಗ್ಲೂ ಆಗ್ತದೆ. ಮತ್ತೆ ಕೆಲವೆಲ್ಲ ಬರುವುದಿಲ್ಲ ಅಷ್ಟು, ವರ್ಷದಲ್ಲಿ ಒಂದೋ ಎರಡು ಸಲ ಹಾಗೆ ಬರುವಂತದ್ದು. ನೈದಿಲೆ ಮಾತ್ರ ದಿನ ನಾವು ಅದಕ್ಕೆ ಹೇಗೆ ಗೊಬ್ಬರ ಕೊಡ್ತೇವೆ ಅದೇ ರೀತಿ ಪ್ರತಿ ದಿವಸ ಬರ್ತದೆ ಅದು. ಮಾತ್ರ ರಾತ್ರಿ ಮರು ದಿವಸ ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಯವರೆಗೆ ಇರ್ತದೆ. ಮತ್ತೆ ಪುನಃ ಮೊಗ್ಗಾಗಿ ಒಂದು ಮೂರು ದಿವಸ ಹಾಗೆ ಅರಳುದು, ಮುಗ್ಗಾಗುದು ಹಾಗೆ ಹಾಕೊಂಡಿರ್ತದೆ. ಹ್ಮ್
ನೀವು ಈ ಗಿಡಗಳನ್ನೆಲ್ಲ ಎಲ್ಲಿಂದ ತರ್ತೀರಾ?
ಹೆಚ್ಚು ಸ್ನೇಹಚಾರ. ಮತ್ತೆ ಹೋದ ನರ್ಸರಿಗಳಲ್ಲೆಲ್ಲ ಸಿಕ್ಕಿದ್ರೆ ಹೊಸ ವೆರೈಟಿ ಏನಾದ್ರೂ ಖುಷಿ ಕಂಡ್ರೆ ಹಾಗೆ ತರುದು. ದಾಸವಾಳ ಮಾತ್ರ ತರ್ತೇನೆ, ಗುಲಾಬಿ ಆದ್ರೂ ಸ್ವಲ್ಪ ಕಡಿಮೆ, ನಮ್ಮ ಊರಿಗೆ ವೆದರಿಗೆ ಅದಷ್ಟು ಬರುವುದಿಲ್ಲ. ದಾಸವಾಳ ಆದ್ರೂ ತರ್ತೇನೆ, ಅದಾದ್ರೂ ಒಂದೆರಡು ಮೂರು ವರ್ಷ ಆದ್ರೂ ಇರ್ತದೆ ಹೊಸ್ತು. ಮತ್ತೆ ಹಳೆ ಜಾತಿಯ ದಾಸವಾಳಗಳನ್ನು ಉಳಿಸ್ಲಿಕ್ಕೆ ಹಾಗೆ ಅದನ್ನು ಸಹ ಒಟ್ಟಿಗೆ ಮಾಡಿಕೊಂಡಿರುವುದು. ಮತ್ತೆ ಚಟ್ಟಿಯಲ್ಲಿ ಇಡುವಂಥದ್ದು ಕ್ರೋಟನ್ಗಳು ಹಾಗೆ, ಮತ್ತೆ ಇಂಡೋರ್ ಇಡುವಂಥದ್ದು ಅದು ಸಹ ಒಳಗೆಲ್ಲ ಮನೆಯ ಒಳಗೆ ಇಡುವಂಥದ್ದು. ಮತ್ತೆ ಹ್ಯಾಂಗಿಂಗ್ ಪಾಟಲ್ಲಿ ನೇಲಿಸುವ ಹಾಗೆ ಹಾಗಿರುವುದು ಸಹ ಉಂಟು. ಅದು ನಮ್ಮ ಪ್ಲಾಸ್ಟಿಕ್ ಟಬ್ಬು ಚಟ್ಟಿ ಬರ್ತದಲ್ಲ. ಮತ್ತೆ ಮೊದ್ಲಿಂದಲೇ ನಾನು ಈ ಟಬ್ಬೆಲ್ಲ ಬರುವುದ್ರಿಂದಲೇ ಮೊದಲೇ ನಾನು ತೆಂಗಿನ ಸಿಪ್ಪೆ ಸುಲಿದ ಸಿಪ್ಪೆಯಿಂದ ಅದನ್ನು ಒಳಗಿನ ಸಿಪ್ಪೆ ಎಲ್ಲ ಸ್ವಲ್ಪ ಖಾಲಿ ಮಾಡಿ ದೊಡ್ಡ ಅದು ತೆಂಗಿನ ಅದು ಇಡೀ ತೆಂಗನ್ನು ಕತ್ತಿಯಲ್ಲಿ ಕಟ್ ಮಾಡಿದ್ರೆ ಅದೆರಡು ಹೋಳಾಗ್ತದೆ, ಎರಡು ಭಾಗ. ಅದರಿಂದ ನಮ್ಮ ಚಿಪ್ಪನ್ನೆಲ್ಲ ತೆಗೆದ್ರೆ ಅದೇ ಅದಕ್ಕೆ ಸ್ವಲ್ಪ ನೀರೆಲ್ಲ ಉಳಿಲಿಕ್ಕೆ ಅದರಲ್ಲಿ ತೇವಾಂಶ ಉಳಿತದಲ್ಲ, ಹಾಗೆ ಅದರಲ್ಲಿ ನೆಟ್ರೆ ಅದೊಂದು ಒಂದು ವರ್ಷ ಒಂದೂವರೆ ವರ್ಷ ಬರ್ತದೆ. ಅದಕ್ಕೆ ಆ ಚಿಪ್ಪಿನ ಹೊರಗಡೆಗೆ ನಾವು ಪೇಂಟ್ ಎಲ್ಲ ಮಾಡಿ ಚಂದ ಇಟ್ರೆ ಅದು ಚಂದ ಕಾಣ್ತದೆ. ಹಾಗೆ ಒಂದು ಒಂದೂವರೆ ವರ್ಷ ಎಲ್ಲ ಇರ್ತದೆ. ಅದರಲ್ಲೇ ಹಾಗೆ ಬೆಳೆಸಿದ್ರು ಸಹ ಅದು ತುಂಬಾ ನ್ಯಾಚುರಲ್ ಆಗಿ ಹಾಗೆ ಇರ್ತದೆ. ಹಾಗೆ ಅದು ಸಹ ಉಂಟು. ಈಗ ಪ್ಲಾಸ್ಟಿಕ್ ಟಬ್ಬು ಸಹ ಅದರಲ್ಲಿ ಸಹ ನಡ್ತೇನೆ.
ಈಗ ಚಟ್ಟಿಯಲ್ಲಿ ನಿಮ್ದು ಔಷಧೀಯ ಏನಾದ್ರೂ ಗಿಡಗಳೇನಾದ್ರೂ ಉಂಟಾ ಮೇಡಮ್?
ಇದೆ, ಒಂದೆರಡು ಮೂರು ಇದೆ. ಒಂದು ಪಂಚಪತ್ರೆ ಮತ್ತೊಂದು ಕಚ್ಚೂರ ಅಂತ, ಅದು ಸಹ ತುಂಬಾ ಪರಿಮಳದ್ದು, ಒಂದೆರಡು ಮೂರು ಅದು. ಮತ್ತೆ ನಮ್ಮ ಸಾಂಬ್ರಾಣಿ ಮತ್ತೆ ಊರಾಗೆ ಬ್ರಾಹ್ಮಿ ಹೇಳ್ತಾವೆ, ಅದರಲ್ಲಿ ಒಂದೆರಡು ಮೂರು ವೆರೈಟಿ, ಒಂದು ಚಿಕ್ಕ ವೆರೈಟಿ ಮತ್ತೊಂದು ಮೀಡಿಯಮು ಹಾಗೆ, ಮತ್ತೆ ಊರದ್ದು ಒಂದು ನಾಲ್ಕು ಹಾಗೆ ಮದ್ದಿನ ಗಿಡಗಳದ್ದು ಹಾಗಿರುವಂತದ್ದು ಎಲ್ಲ ಇರ್ತದೆ. ಮತ್ತೆ ಹುಲ್ಲು, ಹಾ ಅಲೋವೆರಾ ಸಹ ಇದೆ, ಅದರದ್ದು ಸಹ ಒಂದೆರಡು ಮೂರು ಬಕೆಟ್ ಅಲ್ಲಿ ಚಟ್ಟಿಯಲ್ಲಿ ಹಾಗೆ ಮಾಡಿ ನಡುವ ಅದರದ್ದೇ.
ಅಲೋವೆರಾ ಆ ಥರ?
ನಮ್ಮ ಮುಖಕ್ಕೆ ಬೇಕಾದ ಇದಕ್ಕ ತಲೆಗ ಮೆಹಂದಿ ಗಿಡ ಅದರ ಒಟ್ಟಿಗೆ ಹಾಕಿ ಮಾಡುವಂತ ಇದಕ್ಕೆ ಹಾಗೆ ನಮ್ಮ ಉಪಯೋಗಕ್ಕಿರುವಂತದ್ದನ್ನೆಲ್ಲ ನಟ್ಟು ಮಾಡಿ ಹಾಗೆ ಇರುವಂತದ್ದು ಉಂಟು ಗಿಡಗಳು ಸುಮಾರು. ಧನ್ಯವಾದ. ಇಡೀ ಕೃಷಿಯದ್ದು ಸಹ ಹೂವಿನ ಗಿಡಗಳದ್ದೆಲ್ಲ ನೋಡ್ಬೇಕಲ್ಲ ಮಾಡ್ಬೇಕಲ್ಲ ಅಂತ ಆಗ್ತದೆ. ಮತ್ತೆ ಇವರೇ ಒಬ್ರು ಇರ್ತಾರಲ್ಲ ಹಾಗೂ ಆಗುತ್ತೆ. ಆದ್ರೆ ನಾವು ಮನೆ ಅಂದ್ರೆ ಅದು ಅದರಲ್ಲಿ ಪ್ರೀತಿ ಇದ್ರೆ ಅಷ್ಟೇ ಪ್ರೀತಿ ಬೇಕು. ಕೃಷಿ ಭೂಮಿ ಅಂದ್ರೆ ಯಾವುದಾದ್ರೂ ಸಹ ನಮಗೆ ಹೂವಿನ ಗಿಡ ಆದ್ರೂ ತೋಟ ಆದ್ರೂ ಹಳ್ಳಿ ಲೈಫ್ ಅಂತ ಹೇಳಿದ್ರೆ ಅದರಲ್ಲಿ ಕೃಷಿ ಅಭಿಮಾನ ಇದ್ರೆ ಮಾತ್ರ ಅದು ಒಳ್ಳೇದೇ ಇರ್ ಆಗಿಕೊಂಡು ಹೋದಿತ್ತಷ್ಟೇ. ಇಲ್ಲದಿದ್ರೆ ಯಾವಾಗ ಹೊರೆ ಅದು ಪೇಟೆಯಲ್ಲಿ ಇದ್ದವರಿಗೆ. ನನಗೆ ನನ್ನ ಮಟ್ಟಿಗೆ ಹಳ್ಳಿಯಲ್ಲಿ ಇದ್ದವರು ಮತ್ತೆ ಮಾಡ್ತಾರೆ, ನಿವೃತ್ತಿ ಇಲ್ಲ ಅಂತ ಹೇಳಿ ಮಾಡಿದ್ರೆ ಅದಕ್ಕೆ ಅಷ್ಟು ಇದು ಬರುದಿಲ್ಲ. ಪ್ರೀತಿಯಿಂದ ಮಾಡಿ ನಮ್ದು ಇದು ನಮಗೆ ಮುಂದೆ ಹೋಗ್ಬೇಕು ಅಂತ ಹೇಳಿದ್ರೆ ನನ್ನ ಇಂಟ್ರೆಸ್ಟ್ ಅಲ್ಲೇ ಸ್ವಲ್ಪ ಮಗನು ಹಾಗೆ ಬಂದದ್ದ ಗೊತ್ತಿಲ್ಲ ನನಗೆ, ಆದ್ರೆ ನಾನೇ ಹೇಳುವವಳು ಯಾವಾಗ್ಲೂ ಭೂಮಿ ಬೇಕು ನಮಗೆ ಅಂತ ಹೇಳುವವಳು. ಅದು ಯಾವಾಗ್ಲೂ ಕೆಲಸ ನಮಗೆ ಏನಾದ್ರೂ ಸಹ ಮೊದ್ಲಿನೇ ಅವರೇ ಹೇಳು, ಅತ್ತೆಯವರೇ ಹೇಳುದು, ಒಂದು ಹಿಡಿ ಭೂಮಿ ಮಣ್ಣಿದ್ರೆ ನಮ್ಮನ್ನು ಉಪವಾಸ ಹಾಕ್ಲಿಕ್ಕಿಲ್ಲ ಅಂತ. ಜಾಬಿಂದೆಲ್ಲ ಆದ್ರೆ ಹೊರಗಡೆ ಹೋಗಿ ದುಡಿಯೋರಿಗೆ ಅದು ಯಾವಾಗ ಏನು ಅಂತ ಇದು ಎಷ್ಟೇ ಕಷ್ಟ ಆದ್ರೂ ಭೂಮಿ ಬಿಟ್ಟು ಕೊಡ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದ್ರಲ್ಲೇ ನಾವು ಮತ್ತೆ ಹುಟ್ಟಿ ಬೆಳೆದದ್ದೇ ಹಾಗೆ, ಮೊದ್ಲಿಂದಲೇ ತಾಯಿ ಮನೆಯಿಂದಲೇ ಹಾಗೆ. ನಮಗೆ ಭೂಮಿ ಬೇರೆ ಹೊರಗಿನ ನಮ್ಮ ಐದು, ನಾವು ಐದು ಜನ ಅಕ್ಕ ತಂಗಿಯರು, ಇಬ್ರು ಅಣ್ಣ ತಮ್ಮಂದಿರು, ಯಾರೂ ಪೇಟೆಯಲ್ಲಿ ಕೆಲಸದವರು ಅಲ್ಲ, ಎಲ್ಲ ಕೃಷಿಕರೇ. ಎಲ್ಲಾ ಮನೆ ಮಕ್ಕಳು ಸಹ ನಾವು ಸೊಸೆಯಾಗಿ ಹೋಗಿದ್ದು ಕೃಷಿ ಮನೆಗೆ. ಹಾಗಾಗಿ ನಮಗೆ ಅದೇ ಪ್ರಪಂಚ. ಹೊರಗಿಂದ ಹೋಗ್ತೇವೆ, ನೋಡ್ತೇವೆ, ಬರ್ತೇವೆ ಅಷ್ಟೇ. ಮತ್ತೆ ಇಲ್ಲಿರುವ ಹಳ್ಳಿಯ ಜೀವನ ಪೇಟೆಯಲ್ಲಿ ಖಂಡಿತ ಸಿಗ್ಲಿಕ್ಕಿಲ್ಲ. ಎಷ್ಟು ಹೇಳಿದ್ರು ಅದೊಂದು ಯಾಂತ್ರಿಕವೇ, ಹೋಗಿ ಮಾಡಿದವರಿಗೆ ಗೊತ್ತಿರ್ತದಷ್ಟೇ. ಅವರಿಗೆ ದುಡ್ಡು ಬರ್ತದೆ, ಇಲ್ಲ ಅಂತ ಹೇಳುದಿಲ್ಲ ನಾನು. ಆದ್ರೆ ಇಲ್ಲಿ ಆದ್ರೆ ನಾವು ಇವತ್ತು ಆ ಇವತ್ತು ಬೇಡ ನಮ್ದು, ನಾವು ನಾಳೆ ಮಾಡುವ, ಇವತ್ತು ಪೇಟೆಯಲ್ಲಿ ಇದ್ದವರಿಗೆ ಸಹ ಹಾಗಾಗುದಿಲ್ಲ ಅಲ್ಲ. ಇವತ್ತು ದುಡ್ಡು ಸಿಕ್ತಿದ್ರು ಮಾಡ್ಲೇಬೇಕು, ಅನಿವಾರ್ಯ ಅದು. ಯಾವುದಾದ್ರು ಖರ್ಚು ವೆಚ್ಚ ಸಹ ಹಾಗೆ. ಇವತ್ತು ಇದಕ್ಕೆ ಬಂದ್ರೆ ಅದಕ್ಕೆ ಇಲ್ಲ ಅಂತ ಹಾಗೆ ಎಷ್ಟು ಈಗಿನ ಸಂಪಾದನೆ ಇದ್ರು ಸಹ ಅದರ ಒಟ್ಟೊಟ್ಟಿಗೆ ನಾವು ಸರಿ ಸರಿ ತೂಗಿಸಿಕೊಂಡು ಹೋಗ್ಬೇಕು. ಅಲ್ಲಿ ಪೇಟೆಯಲ್ಲಿದ್ದ ಮಕ್ಕಳಾದ್ರೂ ಸಹ ಹಾಗೆ ಒಬ್ರು ಬಿಟ್ಟು ಇಬ್ರು ದುಡಿಯುವಾಗ ಆಗಿದೆ ಈಗ, ಅಷ್ಟು ಸಹ ಖರ್ಚು. ಊರಲ್ಲಿದ್ರೆ ಮತ್ತೆ ದುಂದು ವೆಚ್ಚ ಮಾಡಬಹುದು ಹಳ್ಳಿಯಲ್ಲಿ ಸಹ, ಈಗ ಎಲ್ಲ ಐಷಾರಾಮಿ ಆಗ್ತಾ ಉಂಟು ಪೇಟೆ ಹಳ್ಳಿಯವರು ಸಹ. ಆದ್ರೆ ಅದರನ್ನೇ ಇಲ್ಲಿ ಪ್ರೀತಿ ಇದ್ರೆ, ಅಭಿಮಾನ ಭೂಮಿಯ ಮೇಲೆ ಇದ್ರೆ ಚಂದ ಹೊಂದ್ಕೊಂಡು ಹೋದ್ರೆ ಒಳ್ಳೇದಾಗ್ತದೆ. ನಮಗೆ ನಮ್ಮ ಕೃಷಿಯಲ್ಲಿ ಒಂದನೇ ಈಗ ಮಗನ ಒಂದು ಸಪೋರ್ಟು ಬೆಂಬಲ ಇದ್ದ ಕಾರಣ ಅವನೇ ಬೆನ್ನೆಲುಬಾಗಿರ್ತಾನೆ ಇವಾಗ. ಹಾಗೆ ಅವನ ಸಪೋರ್ಟಿಂದಲೇ ಇಷ್ಟು ಮುಂದುವರಿತಾ ಇರುದು. ನಾವೇ ಆದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಅಂದ್ರೆ ಲೇಬರ್ ಪ್ರಾಬ್ಲಮ್ಮು. ಹಾಗೆ ಅವನಿಗೆ ನಮಗಿದ್ದ ಹಾಗೆ ಅವನಿಗೆ ಸಹ ಈಗಲೂ ಇಂಟ್ರೆಸ್ಟೇ ಎಲ್ಲ, ಹಾಗಾಗಿ ಉಳಿಸ್ಕೊಂಡಿದ್ದಾನೆ. ಹತ್ರದ ಜಾಗ ಕೂಡ ಅವನೇ ತಕೊಂಡು ಹಾಗೆ ಮಾಡಿ ಕೃಷಿಯನ್ನು ಮುಂದುವರಿಸ್ತಾ ಇದ್ದಾನೆ. ಕೆಲಸ ಉಂಟು, I T ಕಂಪನಿಯಲ್ಲಿ ಕೆಲಸ ಆದರೂ ಅದು ಶಾಶ್ವತ ಅಲ್ಲ ಅಂತ ಹೇಳಿ ಇಬ್ರು ಗಂಡು ಮಕ್ಕಳು, ಹಾಗಾಗಿ ಅವರು ಸಹ ಇಂಟ್ರೆಸ್ಟ್ ಉಂಟು, ಮಾಡ್ತಾರೆ. ಬಂದಾಗ ಅಡಿಕೆ ಹೆಕ್ಕುದ, ನಾವು ಅದಕ್ಕೆ ತಕ್ಕ ಪ್ರತಿಫಲ ಏನಾದ್ರೂ ಸ್ವಲ್ಪ ದುಡ್ಡು ಕೊಟ್ಟು ಮಕ್ಕಳನ್ನು ಹುರಿದುಂಬಿಸಿ ಬೇಕು ನಮಗೆ ಬೇಕಲ್ಲ ಅಂತ ಹೇಳಿ ಉಳಿಸುವ ಒಂದು ಅವರಿಗೆ ಪಾಠ ಸಾಕ್ತದಲ್ಲ, ದುಡ್ಡು ಉಳಿಕೆ ಹೇಗೆ, ಮತ್ತೆ ಮನೆಯನ್ನು ಹೇಗೆ ಚಂದ ಇಟ್ಕೊಳ್ಳೋದು, ಅಡಿಕೆ ಹೆಕ್ಕುವುದು ಹೇಗೆ ಅಂತ ಪಾಠ ಸಾಕ್ತದೆ. ಹಾಗೆ ಅದೇ ಮುಂದುವರಿತಾ ಉಂಟು. ರಜದಲ್ಲಿ ಬಂದ್ರೆ ಹಾಗೆ ರಜಕ್ಕೆ ಕಾದು ಕೂತ್ಕೊಳ್ತಾ ಇರ್ತಾರೆ ಬರ್ಲಿಕ್ಕೆ, ಅಷ್ಟು ಇಂಟ್ರೆಸ್ಟ್ ಅವರಿಗೆ. ಹಾಗಾಗಿ ಮನೆಯನ್ನೇ ನೋಡ್ತಾರೆ, ಮಾಡ್ತಾರೆ. ನಾವು ಅದೇ ರೀತಿ ಮುಂದುವರಿತಾ ಉಂಟು ಇಷ್ಟ ತನಕ. ಹಾಗೆ
ಖಂಡಿತ ಇದು ಇನ್ನೂ ಸಹ ಮುಂದುವರಿಬೇಕು. ಯಾಕೆ ಅಂತ ಹೇಳಿದ್ರೆ ಭೂಮಿ ಬರಡಾಗಿ ಬಿಡುವಂಥದ್ದು ಸಹ ಒಳ್ಳೇದಲ್ಲ. ಭೂಮಿಯಲ್ಲಿ ಕೃಷಿ ಮಾಡ್ತಾ ಇರ್ಬೇಕು. ಕೃಷಿಯ ಜೀವನ ಅಂತ ಹೇಳಿದ್ರೆ ಒಂದು ಪ್ರಕೃತಿಯ ಒಟ್ಟಿಗೆ ಆ ಸಂಬಂಧ. ಪ್ರಕೃತಿ ಇದ್ರೆ ಮಾತ್ರ ನಾವು ಅಂತಲೇ ಹೇಳ್ಬೋದು, ನಮ್ಮ ಜೀವನ ಸಹ ನಡೀತದೆ.
ಹೌದೌದು
ಆ ಉದ್ಯೋಗದಲ್ಲಿ ಇದ್ರೂ ಸಹ ಕೃಷಿ ಭೂಮಿಯನ್ನು ಉಳಿಸ್ಕೊಂಡು ಕೃಷಿಯನ್ನು ಬೆಳೆಸ್ಕೊಂಡು ಮುಂದುವರಿಬೇಕು.
ಹೌದೌದು.
ಆ ತರ ಒಂದು ಶಿಕ್ಷಣ ಸಹ ಮಕ್ಕಳಿಗೆ ಬೇಕಾಗ್ತದೆ ಈಗಿನ ಒಂದು ಜೀವನದಲ್ಲಿ. ಸೊ ಈ ತರ ನಿಮ್ಮ ಮಕ್ಕಳು ಸಹ ನಿಮ್ಗೆ ಸಹಾಯ ಮಾಡ್ಕೊಂಡು ನಿಮ್ಮ ಸಪೋರ್ಟ್ ಆಗಿ ಇದ್ದಾರೆ. ಆದ ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಂದು ನೀವು ನಮಗೆ ಈ ಒಂದು ಕೃಷಿಯ ಒಂದು ವಿಶೇಷವಾದ ಅನುಭವವನ್ನು ಹಂಚಿದ್ದೀರಾ. ಕಾರ್ಯಕ್ರಮಕ್ಕೆ ನಿಮಗೆ ನಮ್ಮ ಆಕಾಶವಾಣಿ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ತುಂಬಾ ಧನ್ಯವಾದಗಳು.
ಸರಿ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಾದ್ರೆ ಒಂದು ದೂರವಾಣಿ ಸಂಖ್ಯೆ ಹೇಳ್ಬೋದಾ ಮೇಡಮ್?
ನನ್ನ ನಂಬರ್ ತೊಂಬತ್ನಾಲ್ಕು ಎಂಟುನೂರ ಒಂಬತ್ತು ಎಂಟುನೂರ ಒಂಬತ್ತು ಹದಿಮೂರು.
ಇನ್ನೊಮ್ಮೆ
ತೊಂಬತ್ನಾಲ್ಕು ಎಂಟುನೂರ ಒಂಬತ್ತು ಎಂಟುನೂರ ಒಂಬತ್ತು ಹದಿಮೂರು.
ಧನ್ಯವಾದಗಳು.
ಇದುವರೆಗೆ ಹೂದೋಟ ಕುರಿತು ಹೇಮಾವತಿ ಭಟ್ ಎಸ್ಎನ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ. ಈ ಕಾರ್ಯಕ್ರಮದ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
KISANVANI KISANVANI ಜೈ ಕಿಸಾನ್ ಜೈ ಕಿಸಾನ್ ಜೈ ಕಿಸಾನ್ KISANVANI.